ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಾರ್ಚ್ ಹತ್ತರಂದು ಗ್ಯಾರಂಟಿ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದು, ಅಲ್ಲಿ ಆಗಮಿಸುವ ಜನರಿಗೆ ನೀರಿನ ಬಾಟಲ್ ಹಾಗೂ ಪ್ಲಾಸ್ಟಿಕ್ ವಸ್ತುಗಳನ್ನು ಸಂಪೂರ್ಣವಾಗಿ ನಿಷೇಧಿಸಬೇಕು ಎಂದು ಪ್ಲಾಸ್ಟಿಕ್ ಜಾಗೃತಿಗಾರ ಜೈಶಂಕರ್ ಒತ್ತಾಯಿಸಿದರು. ನಿಷೇಧಿತ ಹತ್ತೊಂಬತ್ತು ಬಗೆಯ ಪ್ಲಾಸ್ಟಿಕ್ ಮತ್ತು ಗಾಜಿನ ಪದಾರ್ಥಗಳನ್ನು ಈಗಾಗಲೇ ಪರಿಸರ ಸಂರಕ್ಷಣಾ ಕಾಯ್ದೆ ಇಪಿಎ ಅಡಿಯಲ್ಲಿ ಪ್ಲಾಸ್ಟಿಕ್ ಬಳಕೆಯ ಉತ್ಪನ್ನಗಳನ್ನು ಹಂತ ಹಂತವಾಗಿ ಹೊರಹಾಕಲು ನಿರ್ದೇಶನ ನೀಡಲಾಗಿದೆ. ಅದರಂತೆ ಪರಿಸರ ಉಳಿವಿಗೆ ಪ್ಲಾಸ್ಟಿಕ್ ವಸ್ತುಗಳನ್ನು ನಿಷೇಧಿಸಬೇಕು ಎಂದು ಸುದ್ದಿಗೋಷ್ಠಿಯಲ್ಲಿ ಶನಿವಾರ ತಿಳಿಸಿದರು.
ಒಂದು ಆದೇಶ ಹೊರಡಿಸ್ತಾರೆ. ಯಾವುದೇ ಸರ್ಕಾರದ ವತಿಯಿಂದ ಆಯೋಜಿಸಲ್ಪಡುವ ಅಧಿಕೃತ ಸಭೆ ಸಮಾರಂಭಗಳಲ್ಲಿ ಮತ್ತು ಸರ್ಕಾರಿ ಕಚೇರಿಗಳಲ್ಲೂ ಸಹ ನೀವು ಏಕ ಬಳಕೆ ಪ್ಲಾಸ್ಟಿಕ್ ಬಾಟ್ಲ್ ಅಂತ ತೋರಿಸ್ತಾರೆ ನೋಡಿ. ಮೇಯ್ನಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ ಆದೇಶ ಅಂತ ಹೇಳಿದ್ರೆ ತುಂಬಾ ಅದ್ಭುತವಾಗಿದೆ ಆದೇಶ. ಅದಕ್ಕೆ ನಾವು ನಾಳೆ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ಬಹುಶಃ ನಮಗೆ ಬಂದಂಥ ಮಾಹಿತಿ ಪ್ರಕಾರ ಒಂದು ಮೂವತ್ತರಿಂದ ನಲವತ್ತು ಸಾವಿರ ಜನ ಸೇರ್ತಾರೆ. ಅಷ್ಟು ಜನಕ್ಕೆ ಊಟದ ವ್ಯವಸ್ಥೆ ಆಗ್ತದೆ, ಬಫೆ ಏನೇ ಆಗ್ಬೋದು. ಅದು ಮುಖ್ಯ ನಮಗೆ ಸಂಬಂಧಪಟ್ಟ ವಿಷಯ ಅಂದ್ರೆ ಅಲ್ಲಿ ವಾಟರ್ ಬಾಟ್ಲ್ ಬಳಕೆ ಆಗ್ತದೆ, ಅರ್ಧ ಲೀಟರ್ ವಾಟರ್ ಬಾಟ್ಲ್ ಬಳಕೆ ಆಗ್ತಕ್ಕಂಥ ಅಂಶ ನಮ್ಮ ಗಮನಕ್ಕೆ ಬಂದಿದೆ. ಅದು ನಾವು ಮೊನ್ನೆ ಮಾಡಕ್ಕೆ ಹೋದೆ, ಮೊನ್ನೆ ರಜೆ ಇತ್ತು, ಆಗಲಿಲ್ಲ. ಅದಕ್ಕೆ ತುರ್ತು ಮಾಡ್ಬೇಕಂತೇಳಿ ನಮ್ಮ ಚಂದು ಕೇಳ್ಕೊಂಡು ಇವತ್ತು ನಿನ್ನೆ ಮಾತಾಡಿ ಹೋಗಿನಿ, ಇವತ್ತು ಬಂದು ಬಂದಿದ್ದೀರಿ. ನಿಮ್ಗೆಲ್ಲರಿಗೂ ನಾನು ಬೆಳಗಿನ ನಮಸ್ಕಾರಗಳನ್ನ ಅರ್ಪಿಸ್ತಾ ಈ ವಿಚಾರ ಚರ್ಚೆ ಮಾಡೋಣ. ಯಾಕೆ ಸರ್ಕಾರನೇ ಆದೇಶ ಮಾಡಿದೆ, ಅದು ಹಾಫ್ ಲೀಟರ್ ಬಾಟ್ಲ್ ಬಳಸಬೇಡಿ. ಬಹುಶಃ ನೀವೆಲ್ಲ ಟಿ ವಿ ಅಥವಾ ಮಾಧ್ಯಮ ಟಿ ವಿನಲ್ಲಿ ಬಂದಿದೆ, ಮೊನ್ನೆ ಎರಡು ಮೂರು ಟಿ ವಿನಲ್ಲಿ ಬಂತದು. ಏನು ಯಾಕೆ ವಾಟರ್ ಬಾಟ್ಲ್ ಒಂದು ಕಡೆ ಹೇಳ್ತಾರೆ, ಆರೋಗ್ಯ ದೃಷ್ಟಿಯಿಂದ ಹೇಳ್ತಾರೆ, ಅಲ್ಲಿ ಯಾರಿಗೂ ಗೊತ್ತಿಲ್ಲ ಆ ನೀರು ಹೇಗಿದೆ, ಯಾವ ಥರ ಪ್ಲಾ ಫಿಲ್ ಮಾಡಿ ಗೊತ್ತಿಲ್ಲ ಅದನ್ನ. ಅಲ್ಲಿ ಮ್ಯಾನುಫ್ಯಾಕ್ಚರ್ ಡೇಟ್ ಎಕ್ಸ್ಪೈರಿ ಡೇಟು ಹಾಕ್ತಾರೆ. ಅಲ್ಲಿ ಆರು ತಿಂಗಳು ಬಳಸ್ಬೋದು ಅದನ್ನು ನೀವು. ಸಪೋಸ್ ವ್ಯವಸ್ಥೆ ಗೊತ್ತು ನಿಮಗೆ, ಆರು ತಿಂಗಳ ಬಾಟ್ಲಿ ಬಳಕೆ ಆಗಿಲ್ಲ ಅಂದರೆ ಮತ್ತೆ ಆರು ತಿಂಗಳು ಒಂದು ಲೇಬಲ್ ಹಾಕೋಬೋದು ಹಾಕೋಬೋದು ಅನ್ಕೋತೀನಿ, ವ್ಯವಸ್ಥೆ ಹಂಗಿದೆ ಇದೆಲ್ಲ. ಅಂದರೆ ಆ ನೀರನ್ನು ಆರು ತಿಂಗಳು ವರ್ಷಗಟ್ಟಲೆ ಕುಡಿಬೇಕು ಅದನ್ನು ನೀವು. ಸಪೋಸ್ ನೀವು ಯೋಚನೆ ಮಾಡಿ, ನಿಮ್ಮ ಮನೆಗಳಲ್ಲಿ ಅಪ್ಪಿತಪ್ಪಿ ಆ ಬಾಟ್ಲಿ ಯಾವ್ದು ನೀರಿಟ್ಟರೆ ಒಂದು ತಿಂಗಳು ಹದಿನೈದು ದಿವಸಕ್ಕೆ ನೀರು ಚುಂಗು ಬರ್ತದೆ ಅಥವಾ ಪಾಚಿ ಕಟ್ತದೆ, ಏನು ಸರ್ ಪಾಚಿ ಬರ್ತದೆ. ಹಾಗೆ ಅದೇ ನೀರನ್ನು ನೀವು ಒಂದು ವರ್ಷ ಒಂದು ವರ್ಷ ಆರು ತಿಂಗಳು ಇಡ್ತೀವಿ ಅಂತ ಹೇಳಿದ್ರೆ, ಅದು ಕೆಡಬಾರ್ದು ಅಂತ ಇಡ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ಒಳ್ಳೆ ಕೆಮಿಕಲ್ನೇ ಮಿಕ್ಸ್ ಮಾಡ್ತಾರೆ. ಕೆಮಿಕಲ್ ಮಿಕ್ಸ್ ಆಗ್ತದೆ ಅಲ್ಲಿ. ಕೆಮಿಕಲ್ ಮಿಕ್ಸ್ ಆಗಿ ಏನು ಮಾಡ್ತದೆ, ಒಂದು ಸ ಮಾಧ್ಯಮ ಹೇಳ್ತದೆ ಅಲ್ಲಿ, ವೈದ್ಯಕೀಯ ಇದು ಹೇಳ್ತದೆ ಅಲ್ಲಿ, ಆ ಕೆಮಿಕಲ್ ಏನು ಮಾಡ್ತಿದೆ, ಆ ವಾಟರ್ ಬಾಟ್ಲಿ ಇರ್ತಕ್ಕಂಥ ತೆಳು ಪ್ಲಾಸ್ಟಿಕ್ ಅದು ಆ್ಯಕ್ಚುಲಿ ಅದು ಸಿಂಗಲ್ ಯೂಸ್ ಪ್ಲಾಸ್ಟಿಕ್, ಅದು ತೆಳು ಪ್ಲಾಸ್ಟಿಕ್ಕು. ಅದರಲ್ಲಿ ಇರ್ತಕ್ಕಂಥ ಮೈಕ್ರೋ ಪ್ಲಾಸ್ಟಿಕ್ ತಗೋತಾ ಇದೆ ಒಳಗೆ, ನೀರೊಳಕ್ಕೆ ಕಣ್ಣು ಕಾಣಿಸಲ್ಲ. ಮೈಕ್ರೋ ಅಂತ ಹೇಳಿದ್ರೆ ಅದು ಕಣ್ಣು ಕಾಣಿಸ್ತದೆ, ಬ್ಲಡ್ ಬ್ಲಡ್ ನೋಡ್ತೀರಿ, ಬಂದು ನೋಡ್ಕೆ ಬ್ಲಡ್ ಕಾಣುತ್ತೆ ಅಷ್ಟೇ ನಿಮಗೆ. ಅದು ಒಳಗಡೆ ಏನೇನು ಕ್ರಿಮಿಗಳಿದೆ ಗೊತ್ತಾಗೋದು ಯಾವಾಗ ನಮಗೆ? ಮೈಕ್ರೋಸ್ಕೋಪ್ ಹೋದಾಗ ಮಾತ್ರ ಗೊತ್ತಾಗೋದು ನಮಗೆ. ಅಲ್ಲಿ ಮೈಕ್ರೋ ಪ್ಲಾಸ್ಟಿಕ್ ಹೋಗ್ತಾ ಇದೆ. ಇನ್ನೂ ಮುಂದುವರೆದು ಮೊನ್ನೆ ಯಾವುದೋ ಒಂದು ತಿಂಗಳಲ್ಲಿ ಮತ್ತೆ ಒಂದು ಮೊಬೈಲ್ ಇದು ಟಿ ವಿದಲ್ಲೇ ಬಂತದ್ದು, ಮೈಕ್ರೋ ಅಲ್ಲ ನ್ಯಾನೋ ಪ್ಲಾಸ್ಟಿಕ್, ಇನ್ನೂ ಚಿಕ್ಕ ಪ್ಲಾಸ್ಟಿಕ್ ಹೋಗ್ತಾ ಇದೆ ಅಂತ ಬಂದಿದೆ ವಿಚಾರ ನೋಡಿ. ಅಂದ್ರೆ ಅದನ್ನು ಕುಡಿದು ದೇಹದ ರಕ್ತಕ್ಕೆ ಹೋಗ್ತಾ ಇದೆ, ನೇರವಾಗಿ ರಕ್ತದ ಕಣಕ್ಕೆ ಸೇರ್ತಾ ಇದೆ ಅದು. ಹಾಗಾಗಿ ಇವತ್ತು ಏನು ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗ್ತಾ ಇದೆ, ಇದೆಲ್ಲವೂ ಕಾರಣ ಇದೇ ಕಾರಣ ಆಗ್ತಾ ಇರೋದು ಇವತ್ತು ನಮ್ಮ ಜನಕ್ಕೆ ಅರ್ಥ ಆಗ್ತಾ ಇಲ್ಲ.
ಯಾರು ಜಿಲ್ಲೆಯಲ್ಲಿ ಯಾರಾದ್ರೂ ಕೇಳಿ ನೀವು, ಜಯಶಂಕರ್ ಅಂತ ಹೇಳ್ತಾರೆ, ಬಹುಶಃ ಹೇಳ್ತಾರೆ ಅವರು, ಯಾವ ಜಿಲ್ಲೆಯಿಂದ ಎಲ್ಲೇ ಆಗಿರಲಿ ಅದು. ಮತ್ತೆ ಇವತ್ತು ಆ್ಯಕ್ಚುಲಿ ಇವತ್ತು ಪರ ಅಂತ ಕಾರ್ಯಕ್ರಮ ಇದೆ, ಅನ್ನ ಸಂತರ್ಪಣೆ ಇದೆ. ಹತ್ತು ಕಡೆ ಹೋಗ್ತೀನಿ, ಅಲ್ಲಿ ಬಂದಿದ್ದೀನಿ, ಹತ್ತು ಕಡೆ ಹೋಗ್ತೀನಿ ಇವತ್ತು. ಎಲ್ಲ ಮನವೊಲಿಸಿದ್ದೀನಿ, ವಾಟರ್ ಬಾಟ್ಲ್ ಬಳಸಬೇಡಿ, ಪ್ಲಾಸ್ಟಿಕ್ ಗ್ಲಾಸ್ ಬಳಸಬೇಡಿ, ಪ್ಲಾಸ್ಟಿಕ್ ರೋಲ್ ಬಳಸಬೇಡಿ, ಇದೆಲ್ಲ ಬಳಸಬೇಡಿ ಅಂತ ಹೇಳ್ತೀವಿ. ಅಲ್ಲಿ ಹೋಗ್ತೀವಿ, ಹೋಗಿ ಅವ್ರು ಒಪ್ಕೊಂಡಿರ್ತಾರೆ. ಹೋದ್ರಲ್ಲಿ ಖುಷಿಯಿಂದ ಅವ್ರು ಸನ್ಮಾನ ಮಾಡಿ ಬರ್ತೀವಿ ಅವರಿಗೆ, ಒಳ್ಳೆ ಕೆಲಸ ಮಾಡಿದ್ರಿ ನೀವು, ಪರಿಸರ ಉಳಿಸಿದ್ರಿ ನೀವು ಅಂತೇಳಿ ಒಂದು ಸಮಾನ ಒಂದು ಸ ಅವ್ರು ಸನ್ಮಾನ ಮಾಡಿ ಬರ್ತೀವಿ. ಒಂದು ಹಾರ ಶಾಲು ತೊಗೊಂಡು ಸನ್ಮಾನ ಮಾಡಿ ಬರ್ತೀವಿ. ನಮ್ಮದೇ ಮೈಕ್ ತೊಗೊಂಡು ಹೋಗಿ ಮೈಕು ತೊಗೊಂಡು ಹೋಗ್ತೀವಿ ನಾವು ಅದನ್ನ. ಯಾಕಂದ್ರೆ ಮೈಕ್ ಯಾಕೆ ತೊಗೊಂಡು ಅಂತ ಹೇಳಿದ್ರೆ ಆ ಜನಕ್ಕೆ ಗೊತ್ತಾಗಬೇಕು ಯಾಕೆ ಸನ್ಮಾನ ಮಾಡ್ತಾರೆ ಬಂದು ಇವರು, ಗೊತ್ತಾಗ್ಲಿ, ಜನಕ್ಕೆ ಅರಿವಾಗಬೇಕು. ಅಟ್ಲೀಸ್ಟ್ ಒಂದು ನಾಲ್ಕು ಜನ ಅರ್ಥ ಮಾಡ್ಕೊಳ್ಳಿ, ಓ ದೇನೋ ಒಳ್ಳೆ ಕೆಲಸ ಆಗ್ತಾ ಇದೆ ಆಗಿದ್ದಾರೆ. ಸುಮಾರು ಕಡೆ ನೋಡಿ, ಇವತ್ತು ಸಿದ್ದೇನಕೊಪ್ಪಲು, ಮಾದ್ರಳ್ಳಿ, ಎಲ್ಲೆಲ್ಲೋ ಒಂದು ಎಂಟತ್ತು ಕಡೆ ಹೋಗ್ಬೇಕು ಇವತ್ತು. ನಿನ್ನೆ ಮಳವಳ್ಳಿಗೆ ಹೋಗಿದ್ದೀನಿ, ಬರ್ತಾ ಏಕ ಹೇಳ್ಕೊಂಡ್ ಬಂದಿದ್ದೀನಿ. ಅಲ್ಲಿ ದೇವಸ್ಥಾನ ಕಂಡ್ರೆ ನೋಡಪ್ಪ ಪ್ಲಾಸ್ಟಿಕ್ ಬಳಸಬೇಡಿ ನೀವು, ಬಳಸ್ತೀನಿ ಸರ್. ಯಾವ್ದು ಮಿಕ್ಕೇರೆ ಅಂತೇಳಿ, ಎಸ್ ಅಲ್ಲೂ ಮಾಡ್ಕೊಂಡ್ ಬಂದಿದ್ದೀನಿ. ಮಕ್ಕೆ ಮಿಕ್ಕೇರೆ, ಮಂಗಲ, ಅನಿಯಂಬಾಡಿ ಎಲ್ಲ ಕಡೆ ಹೇಳ್ಕೊಂಡ್ ಬಂದಿದ್ದೀವಿ, ಪ್ಲಾಸ್ಟಿಕ್ ಬಳಸಬೇಡಿ, ಬಳಸಬೇಡಿ, ಬಳಸ ಬಳಸ್ತಾ ಇಲ್ಲ ಅವತ್ತು ಯಾರು. ನಾನು ಒಂದು ಫೋಟೋ ಹಾಕಿ ನನಗೆ ಅಂತ ಹೇಳಿದ್ದೀನಿ ಅವತ್ತು. ಇದನ್ನ ಪ್ರಚಾರ ಯಾಕೆ ಯಾಕೆ ಮಾಡ್ತೀವಿ ಅಂದ್ರೆ, ಜಯಶಂಕರ್ ಹೋಗೋದು ಬೇಡ, ಇಲ್ಲ ಅವರು ಬರ್ತಾ ಇದೆ ನಾವು ಮಾಡ್ತಾ ಬರ್ಲಿ ಅಂತ. ಮುಖ್ಯವಾಗಿ ನಮಗೆ ನಾಳೆ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ದಯವಿಟ್ಟು ನಾನು ಹೇಳ್ತಾ ಇದ್ದೀವಿ, ಇಪ್ಪತ್ತು ಮೂವತ್ತರಿಂದ ನಲವತ್ತು ಸಾವಿರ ಬಾಟ್ಲು ಹೋಗ್ತಾ ಇದೆ ಅಲ್ಲಿ. ಎಷ್ಟು ಚೆನ್ನಾಗಿ ಮೇಡಮ್ ಹೇಳಿದ್ದಾರೆ ಅಂತ ಹೇಳಿದ್ರೆ, ಇಲ್ಲಿ ನೀರು ವೇಸ್ಟ್ ಆಗ್ತಾ ಇದೆ. ಸರ್ಕಾರ ಸಭೆ ಸಮಾರಂಭ ನೋಡಿ, ಕೆಲವು ಜನ ಕೇಳ್ತಾರೆ ನನ್ನ, ಏನ್ ಸರ್ ಇಲ್ಲಿ ಮಾಡ್ತೀರಿ, ಪ್ರೈವೇಟ್ ಆಗಿ ನಿಲ್ಸಿ. ಪ್ರೈವೇಟ್ ಅಲ್ಲಿ ಮಾಡೋಕ್ಕಾಗಲ್ಲ, ವ್ಯವಸ್ಥೆ ಹಂಗಿದೆ ಇವತ್ತು. ಏನೋ ಮಾಡ್ತಾರೆ ಅವ್ರು, ಏನೋ ಮಾಡೋಕ್ಕಾಗಲ್ಲ ಅವ್ರನ್ನ. ಇವ್ರು ಯಾಕೆ ಬಳಸಬೇಕು ಇದನ್ನ ಪ್ರಶ್ನೆ ನಮ್ದು. ಮೊನ್ನೆ ಮುಖ್ಯಮಂತ್ರಿಗೆ ಅರಿವಿಲ್ವಾ? ಇಲ್ಲಿ ಇರ್ತಕ್ಕಂಥ ಈ ನಾಯಕರುಗಳಿಗೆ, ರಾಜಕೀಯ ನಾಯಕರಿಗೆ ಅರಿವಿಲ್ವಾ ಅದು ಬಳಸಬಾರ್ದು ಅಂತ? ನಾನು ಒಂದು ಒಂದು ಯೋಚನೆ ಮಾಡ್ತೀವಿ, ಎಲ್ಲೋ ಒಂದ್ ಕಡೆ ರಾಜಕಾರಣ ಸರಿಯಾದ್ರೆ ಎಲ್ಲವೂ ಸರಿಯಾಗ್ಬಿಡುತ್ತೆ ಅನ್ಕೋತೀವಿ ಅವರು. ಅಲ್ರಿ, ಅವ್ರು ಎಷ್ಟು ನೀಟಾಗಿ ಹೇಳಿದಾರೆ ಅವರು. ಅವ್ರು ಏನ್ ಹೇಳ್ತಾರೆ, ವಾಟರ್ ಬಾಟ್ಲ್ ಬಳಸಬೇಡಿ, ನೀರು ನೀರು ವೇಸ್ಟ್ ಆಗ್ತದೆ. ನೀವೇ ಗಮನಿಸಿ, ನೀವೆಲ್ಲರೂ ಒಂದು ಫಂಕ್ಷನ್ಗೆ ಹೋಗ್ತೀವಿ, ನೀರು ಕುಡಿತೀರಿ, ಅರ್ಧ ಲೀಟರ್ ಬಾಟ್ಲ್ ಕೊಡ್ತಾರೆ ನಿಮಗೆ, ಇಷ್ಟೇ ಕುಡಿಯೋದಲ್ಲಿ ಸತ್ಯ ಗಮನಿಸಬೇಕಾದ್ರೆ ನೀವು ಇಷ್ಟು ಕುಡಿದು ಇಷ್ಟು ಕೈ ತೊಳೆದು ಇಷ್ಟು ಬಿಸಾಕ್ ಹೋಗ್ತಾರೆ ಅದನ್ನ. ನೀರು ವೇಸ್ಟ್ ಆಯಿತು, ನೀರು ವೇಸ್ಟ್, ಖಂಡಿತ ನೀರು ವೇಸ್ಟ್ ಆಗುತ್ತೆ. ಅಲ್ಲಿ ಇನ್ನೊಂದು ಫಿಲ್ಟರ್ ಘಟಕ ಇದೆ ನೋಡಿ, ಶುದ್ಧ ವಾಟರ್ ಘಟಕ ಏನ್ ಕೆಲಸ ಮಾಡುತ್ತೆ ಅಂತ ಹೇಳಿದ್ರೆ, ಬೋರ್ವೆಲ್ ಇಂದ ಶುದ್ಧ ವಾಟರ್ ಘಟಕ ನೀರು ಹೋಗುತ್ತೆ ಅಂತ ಹೇಳಿದ್ರೆ ಒಂದು ನಾಲ್ಕು ಸಾವಿರ ಲೀಟರ್ ಹೋಗ್ತಾ ಇದೆ ಒಳಗಡೆ ಅಂತ ಹೇಳಿದ್ರೆ, ನಾಲ್ಕು ಸಾವಿರದ ನೂರು ಒಂದು ಸಾವಿರ ಲೀಟರ್ ಮಾತ್ರ ನಮ್ಗೆ ಬಳಕೆ ಆಗೋದು. ಅಂದ್ರೆ ಮೂರನೇ ಒಂದು ನಾಲ್ಕನೇ ಒಂದು ಭಾಗ ಬಳಕೆ ಆಗುತ್ತೆ, ನಾಲ್ಕನೇ ಮೂರು ಭಾಗ ಆಚೆ ಹೋಗ್ತಾ ಇರುತ್ತೆ ಹಂಗೇನೆ. ಎಷ್ಟು ಅನರ್ಥ ರೀ ಇದು. ನಮ್ಮ ಜನಕ್ಕೆ ಏನಾಗಿದೆ, ನಮ್ಮ ಜನಕ್ಕೆ ಏನಾಗಿದೆ ಇದು? ಅಲ್ಲೂ ನೀರು ವೇಸ್ಟ್ ಆಯಿತು, ಇಲ್ಲಿ ಫಿಲ್ಟರ್ ನೀರು ಇಲ್ಲೂ ವೇಸ್ಟ್ ಆಯಿತು. ಬಹುಶಃ ಮೊನ್ನೆ ಬಹುಶಃ ವಾಟ್ಸಪ್ ನೋಡಿರ್ಬೇಕು ನೀವು, ಸೌತ್ ಆಫ್ರಿಕಾ ಒಂದು ದೇಶದ ಒಂದು ನಗರದಲ್ಲಿ ಇವತ್ತು ನೀರೇ ಬರ್ತಾ ಇಲ್ಲ. ಇವತ್ತು ನಾವೇನು ಪ್ಲಾಸ್ಟಿಕ್ ಮುಕ್ತ ಅಂತ ಹೇಳ್ತೀವಿ, ಇವತ್ತು ಅದು ನೀರು ಮುಕ್ತ ನಗರ ಆಗಿದೆ, ನೀರು ಮುಕ್ತ ನಗರ ಆಗಿದೆ ನೋಡಿ. ಇವತ್ತೆಲ್ಲ ಇವತ್ತು ಎಲ್ಲ ಕಡೆ ಇವತ್ತು ಏನು ಇವತ್ತು ಬೇಸಿಗೆ ಬಿಸಿಲು, ಎಷ್ಟೋ ಕಡೆ ನೀರೇ ಇಲ್ಲ. ಇವತ್ತು ನೀರು ಲಿಮಿಟ್ ಮಾಡಿ ಲಿಮಿಟ್ ಮಾಡಿ ಅಂತ ಇದ್ದಾರೆ. ಈ ನಾಳೆ ನಡೀತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳ ಕಾರ್ಯಕ್ರಮದಲ್ಲಿ ಈ ಥರ ಬಳಸಿ ಬಿಸಾಕಿ ಹೋದ್ರೆ ಪ್ಲಾಸ್ಟಿಕ್ ಒಂದ್ ಕಡೆ ಕಸ ಆಗುತ್ತೆ, ನೀರೊಂದ್ ಕಡೆ ವೇಸ್ಟ್ ಆಗುತ್ತೆ. ಇದು ಬೇಕಾ ಅಂತಕ್ಕಂಥ ಪ್ರಶ್ನೆ ನಮ್ದು. ದಯವಿಟ್ಟು ಇದನ್ನ ಎಲ್ಲರೂ ಗಮನಕ್ಕೆ ತರ್ತಾ ಇದೀವಿ ನಾವು. ಅರ್ಥ ಮಾಡಿ, ದಯವಿಟ್ಟು ಅರ್ಥ ಮಾಡಿ, ನೀವೆಲ್ಲರೂ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಈ ಬಟ್ಟೆ ಬ್ಯಾಗ್ ತಂದಿದ್ದೀನಿ, ಅದು ಆಮೇಲೆ ಹೇಳ್ತಾರೆ ವಿಚಾರ ಏನಂತೇಳಿ. ನಮ್ಮ ಯೋಜನೆ ನಮ್ಮಲ್ಲಿ ಇದೆ ನೋಡಿ, ಎಲ್ರಿಗೂ ಗೊತ್ತಿದೆ, ನಿಮ್ಗೆಲ್ಲ ಸುಮಾರು ಗೊತ್ತಿದೆ, ಎಲ್ರಿಗೂ ಗೊತ್ತಿದೆ ಅದು. ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಅನ್ನು ಬಿಟ್ರೆ ಅರ್ಧ ಪರಿಸರ ಉಳಿದು ಬಿಡುತ್ತೆ. ಬರೀ what cover ಬಿಡಿ ಸಾಕು, ನೀವು ಕವರ್ ಜಸ್ಟ್ ಕ್ಯಾರಿ ಬ್ಯಾಗ್ ಅಂತೀವಲ್ವಾ, ಮನೆಯಿಂದ ಹೋಗೋ ಒಂದು ಬ್ಯಾಗ್ ತಗೊಂಬರೋ ಅಭ್ಯಾಸ ಮಾಡ್ಕೊಳ್ಳಿ ಸಾಕು. ಒಂದು ಬ್ಯಾಗು, ಇನ್ನೇನು ಮಾಡೋದು ಬೇಡ. ಮಾತಾಡ್ತಾ ಹೇಳ್ತಾರೆ, ನಮ್ಮ ನಗರಸಭೆ ರೈಡ್ಗೆ ಹೋಗ್ತೀವಿ ನಾವು, ರೈಡ್ಗೆಲ್ಲ ಹೋಗ್ತೀವಿ, ಮಾಡ್ತೀವಿ, ಎಲ್ಲ ಹೇಳ್ತಾ ಇದ್ದೀವಿ, ಎಲ್ಲರಿಗೂ ಹೇಳ್ತಾ ಇದ್ದೀವಿ. ಒಂದ್ ಕಡೆ ಆಫೀಸರ್ಸ್ ಕಮ್ಮಿ, ಅಲ್ಲಿ ರೈಡ್ ಮಾಡ್ಕೊಂಬಂದೆ ಇನ್ನೊಂದ್ ಕಡೆ ಮಾರ್ಕೊಂಬತ್ತಾರೆ.